ರತ್ನಗರ್ಭಗಣಪತಿಂ ಸಮಶ್ರಯಾಮಿ ಸತತಂ.
ವಿಜೇತರಾದಂಥ ಮಹೇಶ್ ಅವರು ಈ ಒಂದು ಹೊಸ ಒಂದು ಕಲ್ಪನೆಯೊಂದಿಗೆ ಒಂದು ಮನೆ ಮನೆಯಲ್ಲಿ ಸಾಹಿತ್ಯದ ಚಿಂತನವನ್ನು ಮೂಡಿಸ್ತಕ್ಕಂಥ ಕಾರ್ಯಕ್ರಮನ ಭಾಳ ಅಚ್ಚುಕಟ್ಟಾಗಿ ಒಂದು 5-6 ಕಾರ್ಯಕ್ರಮಗಳು ಭಾಳ ವಿಭಿನ್ನವಾಗಿ ಮೂಡಿ ಬರ್ತಾ ಇದೆ. ಇವತ್ತು ಇಲ್ಲಿ ಸಂತ ಕಬೀರ, ಸಂತ ಶಿಶುನಾಳ ಶರೀಫರದ್ದು ಕೂಡ ಎಲ್ಲ ಯುವಜನರ ಒಟ್ಟಿಗೆ ಇವತ್ತು ಭಾಗವಹಿಸಿದ್ವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ವಿಜಯಕುಮಾರ್ ಸರ್ ಅವರಿದ್ದಾರೆ, ಹಿರಿಯ ಪತ್ರಕರ್ತರು ಮತ್ತು ಮಾಧ್ಯಮದವರು. ಮತ್ತು ಇವತ್ತು ಒಂದು ಖುಷಿ ಏನಪ್ಪ ಅಂತ ಹೇಳಿದ್ರೆ, ನಾವು ಬೇರೆ ಬೇರೆ ಕಾರ್ಯಕ್ರಮ ಮಾಡಿದಾಗ ಬೇರೆ ಬೇರೆ ಹೊಸ ಹೊಸದಾಗಿ ಅಲ್ಲಿನ ಫಲಾನುಭವಿಗಳು, ಅಲ್ಲಿನ ಇವರು ಕಾಣಿಸ್ತಾರೆ. ಈಗ ನಮ್ಮ ಮನೇಲಿ ಮಾಡಿದಾಗ ಬೇರೆ ರೀತಿಯಲ್ಲಿತ್ತು, ಮಹೇಶ್ ಮನೇಲಿ ಬೇರೆ ಥರ, ನಾಗವೇಣೂರ್ ಮನೇಲಿ ಬೇರೆ, ಆಶ್ರಮದಲ್ಲಿ ಮಾಡಿದಾಗ ಬೇರೆ. ಇಲ್ಲಿ ನಮ್ಮ ಇವರು ಗುರುಮಠದ ಮಕ್ಕಳೆಲ್ಲ ಇವತ್ತು ಭಾಳ ಅದ್ಭುತವಾಗಿ ವಿಶೇಷವಾಗಿ ಇವತ್ತು ನಮ್ಮ ದೇಶಕ್ಕೆ ಸಂವಿಧಾನವನ್ನು ಸಮರ್ಪಣೆ ಮಾಡಿದಂಥ ಗಣ ರಾಜ್ಯೋತ್ಸವದ ದಿನವಂದು ನಿಮ್ಮೆಲ್ಲರಿಗೂ ಕೂಡ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ, ಆ ಒಂದು ಶುಭಾಶಯಗಳನ್ನು ಕೋರ್ತಾ ಇವತ್ತು ವಿಶೇಷವಾಗಿ ಇಲ್ಲಿ ಕಾರ್ಯಕ್ರಮವನ್ನು ನಮ್ಮ ಜಗದೀಶಾಚಾರ್ಯ ಅವರು ನಮ್ಮ ಆಶ್ರಮದಲ್ಲಿ ಬಂದಾಗ ಆ ಮಕ್ಕಳು ಆಡಿದಂಥ ಕಾರ್ಯಕ್ರಮದಲ್ಲಿ ಅವರು ನಮ್ಮೊಟ್ಟಿಗಿದ್ದರು. ಅವರು ಅಂದೇ ಹೇಳಿದ್ರು, ನಾವು ನಮ್ಮ ನೇತೃತ್ವದಲ್ಲಿ ಮಾಡಬೇಕು ಅಂತ. ಇವತ್ತು ಒಳ್ಳೆ ದಿನ, ಒಳ್ಳೆ ಕಾರ್ಯಕ್ರಮನ, ಅದು ಒಳ್ಳೆ ಸಂತರ ಕಾರ್ಯಕ್ರಮನ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಾವು ನಿರಂತರವಾಗಿ ಮನೆ ಮನೆಗಳಲ್ಲಿ ಈ ಒಂದು ಸಾಹಿತ್ಯದ ಒಂದು ಅಭಿರುಚಿಯನ್ನು ಮೂಡಿಸಬೇಕು ಅಂತಕ್ಕಂಥದ್ದು. ಯುವ ಜನರಲ್ಲಿ ಕೂಡ ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ನೋಡಿದ್ದೀವಿ, ದಿನಗಟ್ಟಲೆ ಫೇಸ್ಬುಕ್ಕು, ವಾಟ್ಸಪ್ಪು, ಮೊಬೈಲಲ್ಲಿ ತೊಡ್ಕೊಂಡ್ಬಿಟ್ಟಿದ್ದೀವಿ. ಅದನ್ನು ಹೊರತುಪಡಿಸಿ ಈಗ ನೋಡಿ, ಈಗ ಕನಿಷ್ಠ ಒಂದು 4:30ರಿಂದ ಈಗ 5 ಗಂಟೆ 6 ಗಂಟೆ ಆಗಿದೆ, 7 ಗಂಟೆ ಆದರೂ ಆ ಮೊಬೈಲನ್ನು ಹೊರತುಪಡಿಸ್ತೀವಿ. ಇಲ್ಲೇನು ಹೊಸತನವನ್ನು, ಹೊಸ ಗೀತೆಗಳನ್ನು ಮತ್ತು ಶಿರೂಪರ ಬಗ್ಗೆ ನಾವೇನೋ ತಿಳ್ಕೊಂಡಿದ್ದೀವಿ, ಅದು ಹೊರತುಪಡಿಸಿ ಇನ್ನೊಂದು ಹಲವು ವಿಚಾರಗಳನ್ನ ಇಲ್ಲಿ ಹೊಸ ಹೊಸದಾಗಿ ಒಂದು ತಿಳ್ಕೊಳ್ಳತಕ್ಕಂಥ ಅವಕಾಶ ಇದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಮೊಬೈಲ್ನ ಏನು ಅದರಿಂದ ನಮ್ಗೆ ಅನುಕೂಲಕ್ಕಿಂತ ಅನಾನುಕೂಲವೇ ಜಾಸ್ತಿ ಆಗಿದೆ. ಹಾಗಾಗಿ ಅದನ್ನು ಕ್ಷಣಿಕವಾಗಿ ಮಾತ್ರ ನಾವು ಉಪಯೋಗಿಸ್ಬೇಕಾಗ್ತದೆ. ಹಾಗಾಗಿ ನಮ್ಮ ಕಾರ್ಯಕ್ರಮ ಅಂದರೆ ಒಂದು ಮಾತು ಒಂದು ಹಾಡು ಇರ್ತದೆ. ಹಾಗಾಗಿ ನಮ್ಮ ಇವರು ಮಾತಾಡೋಕೆ ಮೊದಲು ನಮ್ಮ ಶಿಶುನಾಳ ಶರೀಫರ ಒಂದು ಗೀತೆಯನ್ನು ಪ್ರಾರಂಭ ಮಾಡಿ ಮತ್ತೆ ತಿರ್ಗಾ ಒಂದು ನಮ್ಮದು ಭಾಷಣ ಆಗಲ್ಲ, ದೊಡ್ಡ ದೊಡ್ಡ ಕಾರ್ಯಕ್ರಮ ಇರಲ್ಲ, ನಮ್ದು ಎರಡು ಮಾತು ಒಂದು ಹಾಡು ಶರೀಫರ ಬಗ್ಗೆ ಮಾತು, ಈ ರೀತಿಯಾಗಿ ನಮ್ಮ ಕಾರ್ಯಕ್ರಮದ ರೂಪುರೇಷೆಗಳು. ಬೇರೆ ಕಡೆ ಏನಪ್ಪ ಅಂದ್ರೆ ವೇದಿಕೆಯಲ್ಲಿ ಉದ್ಘಾಟನೆ ಮಾಡ್ತಾರೆ, ಮಾತು ಮಾತಾಡಿ ಹೋಗ್ಬಿಡ್ತಾರೆ. ಹಂಗಲ್ಲ, ನಾವೇನಂದ್ರೆ ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ಒಂದು ಮಾತಾಡಬೇಕು, ಒಂದು ಹಾಡು ಹೇಳ್ಬೇಕು, ಒಂದು ವಿಚಾರ ಕೊಡಬೇಕು. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಮಾಧ್ಯಮ ಮತ್ತು ಎಲ್ಲ ಸಾಹಿತ್ಯಗಳಿಗೆ ಮತ್ತೊಮ್ಮೆ, ಮತ್ತೆ ನಮ್ಮ ಶಿಕ್ಷಕರು, ನಮ್ಮ ಮಹೇಶ್ ಅವರ ಧರ್ಮಪತ್ನಿ ಶ್ವೇತಾ ಅವರು ಕೂಡ ಇದ್ದಾರೆ, ಅವ್ರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮತ್ತೆ ತಮ್ಮೆಲ್ಲರಿಗೂ ಕೂಡ ನಾನು ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತೇನೆ.
ಅವರ ಜೀವನ ಚರಿತ್ರೆ ಬಗ್ಗೆ, ಅವರು ಬರೆದಿರ್ತಕ್ಕಂಥ ಕವನಗಳ ಬಗ್ಗೆ, ಭಾವಗೀತೆಗಳ ಬಗ್ಗೆ ಒಂದು ಕವಿಗೋಷ್ಠಿ ಏರ್ಪಡಿಸ್ತೀವಿ. ಇದರ ಅಂಗವಾಗಿ ಈ ದಿವಸ ನಮ್ಮ ಚಂದಾಪುರದ ಕೀರ್ತಿ ಬಡಾವಣೆಯಲ್ಲಿ ಕನ್ನಡದ ಕಬೀರ ಅಂತೇಳಿ ಕರೀತಾರೆ. ಕನ್ನಡ ತತ್ವ ಪದಗಳ ಹರಿಕಾರ, ಕನ್ನಡದ ಕಬೀರ ಅಂತೇಳಿ ಸಂತ ಶಿಶುನಾಳ ಶರೀಫರು, ಇವ್ರ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಸಂತ ಶಿಶುನಾಳ ಶರೀಫರ ಜೀವನ ಚರಿತ್ರೆ ಬಗ್ಗೆ ಹೇಳ್ಕೊಡೋದಕ್ಕೆ ನಮಗೆ ಒಂದು ಶ್ರೀ ಸಿದ್ಧಲಿಂಗ ಗೌಡವರು, ಶ್ರೀ ಗುರು ಪಂಚಾಕ್ಷರಿ ಪುಟ್ಟರಾಜ.
ತಂಬೂರೀಶ್ವರ ಬರದೆ ಬಾರಿಸದಿರೋ ತಂಬೂರಿ, ತರವಲ್ಲ ತಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಗುರುಗಳರಿಯದೆ ಸರಸ ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ, ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ ಬುದ್ಧಿವಂತಕ್ಕೆ ತಕ್ಕ ತಂಬೂರಿ, ತರವಲ್ಲ ತಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರೋ ತಂಬೂರಿ, ತರವಲ್ಲ ತಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರೋ ತಂಬೂರಿ.
ಈ ರೀತಿಯ ಕಾರ್ಯಕ್ರಮನ ನೋಡ್ಕೊಂಡು ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಉದ್ದೇಶ ಆವಾಗಲೇ ಹೇಳಿದರು. ಏನಂದರೆ, ಇತ್ತೀಚಿನ ಮಕ್ಕಳಲ್ಲಿ ಜಾಸ್ತಿ ಈ ಇಂಡೋರ್ ಗೇಮ್ಸು ಮತ್ತು ಔಟ್ಡೋರ್ ಗೇಮ್ಸ್ ಯಾವುದೂ ಇಲ್ಲ, ಬರೀ ವಿಡಿಯೋ ಗೇಮ್ಸ್ ಆಗಿದೆ. ಆ ಉದ್ದೇಶಕ್ಕೆ ಸ್ವಲ್ಪ ಮನರಂಜನೆ ಜೊತೆಗೆ ಸ್ವಲ್ಪ ಆಟಿಕೆಗಳ ಜೊತೆಗೆ ಮನಸ್ಸನ್ನು ಉಲ್ಲಾಸ ಕೊಡುವಂಥ ಕಾರ್ಯಕ್ರಮ, ಜೊತೆಗೆ ಕನ್ನಡದ ಏನು ಕವಿಗಳು ವಚನಕಾರರಿದ್ದಾರಲ್ಲ ಅವ್ರ ಬಗ್ಗೆ ತಿಳಿಸಿಕೊಡುವಂಥ ಒಂದು ಅದ್ಭುತವಾದ ಕಾರ್ಯಕ್ರಮ ಇದು. ಲಾಸ್ಟ್ ಕಳೆದ ಒಂದು 3-4 ತಿಂಗಳಲ್ಲಿ ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದಂಥ ಎಲ್ಲ ಕವಿಗಳ ಬಗ್ಗೆ ಈ ರೀತಿಯಾದಂಥ ಕಾರ್ಯಕ್ರಮನ ಇಟ್ಕೊಂಡಿದ್ವಿ. ಈ ದಿನ ಸಂತ ಶಿಶುನಾಳ ಶರೀಫರು ಹುಟ್ಟಿ ಬೆಳೆದಂಥ ಮತ್ತು ಅವರು ಬರೆದಂತಹ ಕಾವ್ಯಗಳು ಮತ್ತು ವಚನಗಳ ಬಗ್ಗೆ ಸ್ವಲ್ಪ ತಿಳಿಸ್ಕೊಡುವಂಥ ಕಾರ್ಯಕ್ರಮವನ್ನು ಇವರು ಹೇಳಿದಾಗ ನನಗೆ ತುಂಬಾ ಖುಷಿ ಆಯಿತು. ಏನಕ್ಕೆ ಅಂದರೆ, ಅವರು ಸಣ್ಣ ಹುಡುಗರಿಂದಲೂ ಮುಸ್ಲಿಂ ಜನಾಂಗದಲ್ಲಿ ಹುಟ್ಟಿದ್ರು ಸಹ ಶಿವನ ಭಕ್ತರಾಗಿದ್ದರು.
ಬಹಳ ಶಿವನ ಭಕ್ತರಾಗಿದ್ದರಿಂದ ಅವ್ರ ಮನೆಯಲ್ಲಿ ತಂದೆ ತಾಯಿಗೆ ಕಳವಳ ಆಯಿತು. ಏನು ಇವರು ಯಾಕೋ ಆಧ್ಯಾತ್ಮದ ಕಡೆ ಹೋಗ್ತಾ ಇದ್ದಾರಲ್ಲ, ತುಂಬ ಕಳವಳ ಆಗಿ ಇವರಿಗೆ ಮದುವೆ ಮಾಡಿಬಿಟ್ರೆ ಸರಿ ಹೋಗುತ್ತೆ, ಮದುವೆ ಮಾಡಿಬಿಟ್ರೆ ಇವರು ನಮ್ಮ ದಾರಿಗೆ ಬರ್ತಾರೆ ಅಂತ ಹೇಳ್ಬಿಟ್ಟು ಮದುವೆ ಮಾಡಿದ್ರು. ಮದುವೆ ಮಾಡಿದ್ರು ಅವರು ಆಧ್ಯಾತ್ಮಿಕತೆ ಬಿಡಲೇ ಇಲ್ಲ ಅವರು. ಆಮೇಲೆ ಮಗು ಆಗುವಂಥ ಸಂದರ್ಭದಲ್ಲಿ ಅವರ ಧರ್ಮಪತ್ನಿಯವರು ತೀರೋಗ್ತಾರೆ. ತೀರೋದ್ಮೇಲೆ ಅವರಿಗೆ ಇನ್ನೂ ಆಧ್ಯಾತ್ಮದ ಕಡೆಗೆ ಬಹಳನೇ ಹೆಚ್ಚು ಆಸಕ್ತಿ ಆಗ್ಬಿಡುತ್ತೆ. ಪ್ರತಿ ಊರೂರಿಗೂ ಹೋಗ್ತಾರೆ, ಹಳ್ಳಿ ಹಳ್ಳಿಗೂ ಹೋಗ್ತಾರೆ, ವಚನಗಳನ್ನು ಹೇಳ್ತಾರೆ, ಶಿವನ ಭಕ್ತನ ಧ್ಯಾನಗಳನ್ನು ಮಾಡ್ತಾರೆ. ಈ ರೀತಿ ತುಂಬ ಅಲ್ದು ಅಲ್ದು ಬೇಸತ್ತಾಗಿ ಕೊನೆಗೆ ಒಬ್ಬರು ಗುರುಗಳು ಸಿಗ್ತಾರೆ ಅವರಿಗೆ, ಗುರು ಗೋವಿಂದ ಭಟ್ರು ಅಂತೇಳಿ. ಅವರ ಮಾರ್ಗದರ್ಶನದಲ್ಲಿ ಬೀಳ್ತಾರೆ. ಅವರ ಮಾರ್ಗದರ್ಶನದಂತೆ ಅವರು ಹಲವಾರು ಸುಮಾರು ಒಂದು
ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಿದು ಕೊಡವಿಗೆ ಒಡೆಯನು, ಗುಡಿಯ ನೋಡಿರಿದು ಕೊಡವಿಗೆ ಒಡೆಯನು, ಅಡಗಿಕೊಂಡು ಬೆಡಗಿನೊಳಿರುತಿಹ ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ. ಮೂರು ಮೂಲೆಯ ಕಲ್ಲು, ಅದರೊಳು ಜಾರುತ್ತಿರುವ ಕಲ್ಲು, ಮೂರು ಮೂಲೆಯ ಕಲ್ಲು, ಅದರೊಳು ಜಾರುತ್ತಿರುವ ಕಲ್ಲು, ವೀರನೇ.
ಇವತ್ತು ಸಮಾನ ಮನಸ್ಕರಾಗಿ ಇವತ್ತು ಸಾಹಿತ್ಯ ಅಭಿಮಾನಿಗಳನ್ನು ಕಾಣ್ತಾ ಇದ್ದೀವಿ. ಬಹುಶಃ ಇಂತಹ ಕಾರ್ಯಕ್ರಮ ಉತ್ತರ ಕರ್ನಾಟಕ ಭಾಗದಲ್ಲಿ ಬಹಳಷ್ಟು ನಡೀತಾ ಇತ್ತು. ಇವತ್ತು ಮನೆ ಮನೆಗಳಲ್ಲಿ ಸಾಹಿತ್ಯ ಸಿಂಚನ ಕಾರ್ಯಕ್ರಮ ನಮ್ಮ ಚಿನ್ಮಯ ಸೇವಾ ಸಂಸ್ಥೆಯಿಂದ ನಡೀತಾ ಇದೆ. ಇದೊಂದು ನಿಜಕ್ಕೂ ಅದ್ಭುತ ಕಾರ್ಯಕ್ರಮ. ನೀವು ಪ್ರತಿದಿನ ಮೊಬೈಲ್ ನೋಡ್ತಾ ಇರ್ತೀರಾ, ಟಿವಿ ನೋಡ್ತಾ ಇರ್ತೀರಾ, ಕಂಪ್ಯೂಟರ್ ನೋಡ್ತಾ ಇರ್ತೀರಾ, ಎಲ್ಲ ಒಂದು ಕಡೆ ನಮಗೆ ಮನಸ್ಸು ಚಂಚಲ ಆಗ್ತಾ ಇರ್ತದೆ. ನೀವು ಟಿಕ್ ಟಾಕ್ ಅನ್ನು ನೋಡ್ತಾ ಇರ್ತೀರಾ, ಪ್ರತಿ ಒಂದು 60 ಸೆಕೆಂಡ್ನಲ್ಲಿ 30 ಬಾರಿ ನಮಗೆ ಮನಸ್ಸು ಬದಲಾವಣೆ ಆಗ್ತಾ ಇರ್ತದೆ. ನೀವು ಒಂದು ಗಂಟೆ ಕಾಲ ಈ ಸಾಹಿತ್ಯ ಕಾರ್ಯಕ್ರಮದಲ್ಲಿ ಕುಳಿತುಕೊಳ್ತೀರಂದ್ರೆ ನಿಮ್ಮ ಮನಸ್ಸು ಎಲ್ಲೋ ಒಂದು ಕಡೆ ಕೇಂದ್ರೀಕೃತ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಮಹೇಶ್ ಮತ್ತು ಚಿನ್ನಪ್ಪನವರ ನೇತೃತ್ವದ ಈ ಚಿನ್ಮಯ ಸೇವಾ ಸಂಸ್ಥೆಯ ಒಂದು ಕಾರ್ಯಕ್ರಮ ಬಹುಶಃ ಅದ್ಭುತ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಇವತ್ತು ಪುರಸಭೆಯ ಉಪಾಧ್ಯಕ್ಷರಾದಂತಹ ಮಂಜುಳಮ್ಮನವರು, 9ನೇ ವಾರ್ಡ್ನಂತಹ ಸದಸ್ಯರಾದಂತಹ ಭಾರತಿಯವರು ಮತ್ತು ಜ್ಯೋತಿ ಜಗದೀಶಾಚಾರ್ಯವರು, ಮಹೇಶ್ ಅವರು, ಅವರ ಪತ್ನಿಯವರು ಕೂಡ ಇವತ್ತು ಬಂದಿದ್ದಾರೆ. ನಿಜಕ್ಕೂ ಹೇಳ್ತೀನಿ, ನಮ್ಮ ಇವತ್ತು ಏನು ಶಿಶುನಾಳ ಶರೀಫರ ಒಂದು ಗಾಯನ ಆಡ್ತಾ ಇದ್ದಾರೆ. ನಮ್ಮ ಮನಸ್ಸು ಎಲ್ಲೋ ಒಂದು ಕಡೆ ಎಂತಹ ಒಂದು ಚಂಚಲತೆ ಇದ್ರೂ ಕೂಡ ಇಲ್ಲಿ ನಮ್ಮನ್ನು ನಿಲ್ಲಿಸ್ತಾರೆ, ಒಂದು ಕಡೆ ಮನಸ್ಸನ್ನು ಕುಳಿಸ್ತದೆ. ಆ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮಗಳು ನಿರಂತರವಾಗಿ ಸಾಗಬೇಕು. ಇದು 5ನೇ ಕಾರ್ಯಕ್ರಮ. ಮಹೇಶ್.
ಬಳ್ಳಿ ಮಠ ಎಂಬ ಚತುರ ಕೊಡವ, ಏನ್ ಕೊಡ ಏನ್ ಕೊಡವ, ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡವ. ದಿಕ್ಕಿಲ್ಲ ಬೆಳಗಿಲ್ಲ ತಳತಾಳ ಹೊಳಿತಾದ, ದಿಕ್ಕಿಲ್ಲ ಬೆಳಗಿಲ್ಲ ತಳತಾಳ ಹೊಳಿತಾದ, ಕಂಚೆಲ್ಲ ತಾಮ್ರದೆಲ್ಲ ಮೀರಿ ಮೀರಿ ಮಿಂಚುತ್ತಾದ, ಕಂಚೆಲ್ಲ ತಾಮ್ರದೆಲ್ಲ ಮೀರಿ ಮೀರಿ ಮಿಂಚುತ್ತಾದ. ಏನ್ ಕೊಡ, ಏನ್ ಕೊಡ, ಏನ್ ಕೊಡವ, ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡವ. ಏನ್ ಕೊಡ, ಏನ್ ಕೊಡವ, ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡವ. ಏನ್ ಕೊಡವ, ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡವ. ಏನ್ ಕೊಡ, ಏನ್ ಕೊಡವ, ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡವ. ಶಿವರಾತ್ರಿ ಜಾತ್ರೆಗೆ ಹೋಗಿ ಸಿದ್ದರಾಮನ ದರ್ಶನವಾಗಿ, ಶಿವರಾತ್ರಿ ಜಾತ್ರೆಗೆ ಹೋಗಿ ಸಿದ್ದರಾಮನ ದರ್ಶನವಾಗಿ, ಉಳ್ಳವ್ವ ಬಜಾರದಲ್ಲಿ ಬಾಳಿ ಹೋಯ್ತವ್ವ ಕೊಡ, ಉಳ್ಳವ್ವ ಬಜಾರದಲ್ಲಿ ಬಾಳಿ ಹೋಯ್ತವ್ವ ಕೊಡ. ಏನ್ ಕೊಡ, ಏನ್ ಕೊಡ, ಏನ್ ಕೊಡವ, ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡ.
ಪರಿಸರಮುಖಿ ಕೆಲಸದ ಬಗ್ಗೆ ನಾನು ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೇನೆ. ಅದೇನು ಅಂದರೆ, ಇತ್ತೀಚಿನ ದಿನಗಳಲ್ಲಿ ಪ್ಲಾಸ್ಟಿಕ್ ಬಳಕೆ ಜಾಸ್ತಿ ಆಗಿದೆ. ಪ್ಲಾಸ್ಟಿಕ್ ಬಳಕೆಯಿಂದ ಪ್ರಾಣಿಗಳು ತಿಂದು ಸುಮಾರು ತೊಂದರೆಗಳಾಗ್ತಾ ಇದ್ದಾವೆ. ಆ ನಿಟ್ಟಿನಲ್ಲಿ ಎಲ್ಲರೂ ದಯವಿಟ್ಟು ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡೋಣ. ಜೊತೆಗೆ ಆ ಪ್ಲಾಸ್ಟಿಕ್ಕನ್ನ ಬದಲಿಗೆ ಒಂದು ಬಯೋ ಪ್ಲಾಸ್ಟಿಕ್ ಅಂತ ಹೇಳಿ ಒಂದು ತಯಾರು ಮಾಡಿದ್ದಾರೆ. ಅದು ನಮ್ಮ ಸ್ನೇಹಿತರ ಕಂಪನಿ. ಈ ಚಂದಾಪುರ ಭಾಗದಲ್ಲಿ ಅದು ನಮಗೆ ಫ್ರಾಂಚೈಸಿ ಥರ ನಾವು ತಗೊಂಡಿದ್ದೀವಿ. ಅದನ್ನು ದಯವಿಟ್ಟು ಎಲ್ಲರೂ ಬಳಸಿ. ಸಂತೆಗಳಲ್ಲಾಗಿರ್ಬೋದು, ಅಂಗಡಿಗಳಾಗಿರ್ಬೋದು, ಮನೆಗಳಲ್ಲಾಗಿರ್ಬೋದು, ಕಸದ ಪ್ಲಾಸ್ಟಿಕ್ಕು ಮತ್ತು ಎಲ್ಲ ರೀತಿಯಾದಂಥ ಕ್ಯಾರಿ ಬ್ಯಾಗ್ಗಳು ಅಲ್ಲಿ ದೊರೆಯುತ್ತದೆ. ಅದರ ಸ್ಯಾಂಪಲನ್ನು ಸಹ ತಗೊಂಬಂದಿದ್ದಾರೆ. ಇದರಿಂದ ಸಮಾಜಮುಖಿ ಕೆಲಸಗಳಿಗೆ ತುಂಬ ಅನುಕೂಲ ಆಗುತ್ತೆ. ಪ್ರಾಣಿಗಳು ತಿಂದರೂ ಅದಕ್ಕೆ ಏನೂ ಆಗೋದಿಲ್ಲ, ಅದು ಡಿಕಂಪೋಸ್ ಆಗುವಂಥ ಒಂದು ಅಂಶಗಳನ್ನು ಒಳಗೊಂಡಿದೆ. ಮುಸುಕಿನ ಜೋಳ ಮತ್ತು ಇನ್ನೊಂದು ನಮ್ಮ ಏನು ಧಾನ್ಯ ಸಿಗುತ್ತಲ್ಲ, ಅದರಿಂದ ತಯಾರು ಮಾಡಿರ್ತಕ್ಕಂಥ ಒಂದು ಪ್ರಾಡಕ್ಟ್ ಅದು. ದಯವಿಟ್ಟು ಅದನ್ನು ಪರಿಚಯಿಸ್ತೀವಿ. ದಯವಿಟ್ಟು ಅದಕ್ಕೆ ಪ್ರೋತ್ಸಾಹ ಕೊಡಿ, ಪರಿಸರ ಉಳಿಸೋಣ ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಮಂತ್ರಾಲಯದಲ್ಲಿ ಪ್ರಸಾದ ವಿನಿಯೋಗ ಮಾಡಲಿಕ್ಕೂ ಸಹ ಆರ್ಡರ್ನ ಕೊಟ್ಟಿದೆ, ಅದನ್ನು ಬಳಸ್ತಾ ಇದೆ. ಹಲವಾರು ದೇವಸ್ಥಾನಗಳಲ್ಲಿ ಇದನ್ನು ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡೋಕ್ಕೆ ನಮ್ಮ ಸ್ನೇಹಿತರು ಬರ್ತಾರೆ.